ಎಷ್ಟೇ ಹಳತಾಗಿರುವಂಥ ಹೊಳಪನ್ನು ಕಳ್ಕೊಂಡಿರುವಂಥ ಸ್ಟೀಲ್ ಪಾತ್ರೆಗಳನ್ನು ಸೋಪ್ ಹಾಕದೆ ಬ್ರಷಲ್ಲಿ ಉಜ್ಕೊಳ್ಳದೆ ಮತ್ತೆ ಹೊಸತರ ಥರ ಮಾಡಬೇಕಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ.
ಹಲೋ, ನಮಸ್ಕಾರ ಎಲ್ರಿಗೂ. ನನ್ನ ವೀವರ್ ಒಬ್ಬರು ಕೇಳಿದರು, ಈ ಹಳೆಯ ಸ್ಟೀಲ್ ಪಾತ್ರೆಗಳೆಲ್ಲ ಇರುತ್ತಲ್ವಾ, ಇದನ್ನ ಹೇಗೆ ಸುಲಭವಾಗಿ ಕ್ಲೀನ್ ಮಾಡ್ಬೋದು ಅಂತ. ಇದಕ್ಕೊಂದು ಸೂಪರ್ ಆಗಿರುವಂಥ ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಸೋಪ್ ಕೂಡ ಬೇಡ ನಮಗೆ, ಬ್ರಷ್ ಕೂಡ ಬೇಡ. ಕೆಲವೇ ಕೆಲವು ಸಿಂಪಲ್ ಆಗಿರುವಂಥ ನಮ್ಮ ಅಡುಗೆ ಮನೆಯಲ್ಲಿ ಇರುವಂಥ ವಸ್ತುಗಳನ್ನು ಉಪಯೋಗ ಮಾಡಿಕೊಂಡು ಹತ್ತು ವರ್ಷ ಹಳೇದಾಗಿರುವಂಥ ಸ್ಟೀಲ್ ಪಾತ್ರೆಯನ್ನು ಕೂಡ ನಿನ್ನೆ ಮೊನ್ನೆ ತಂದ ಹಾಗೆ ಹೊಸತ್ರ ಥರ ಮಾಡ್ಬೋದು. ಹೇಗೆ ಏನು ಅಂತ ಗೊತ್ತಾಗಬೇಕಾದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆಯೇ ಫಸ್ಟ್ ಟೈಮ್ ನೀವು ನನ್ನ ಚಾನೆಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಯಾಕಂತಂದರೆ ತುಂಬ ಒಳ್ಳೆ ಒಳ್ಳೆಯ ಕಿಚನ್ ಟಿಪ್ಸ್ಗಳಿರ್ಬೋದು, ರೆಸಿಪೀಸ್ಗಳಿರ್ಬೋದು ನನ್ನ ಚಾನೆಲ್ನಲ್ಲಿದೆ. ನೀವು ಸಬ್ಸ್ಕ್ರೈಬ್ ಆಗೋದ್ರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಬೋದು. Thanks ಎಲ್ರಿಗೂ.
ನಾವು ದಿನ ಬಳಸುವಂಥ ಸ್ಟೀಲ್ ಪಾತ್ರೆಗಳನ್ನು ಎಷ್ಟೇ ಕ್ಲೀನ್ ಮಾಡಿದರೂ ಕೂಡ, ಎಷ್ಟೇ ಸೋಪ್ ಹಾಕಿ ಬ್ರಷಲ್ಲಿ ತಿಕ್ಕಿದ್ರೂ ಕೂಡ ಅದು ದಿನ ಹೋಗ್ತಾ ಇದ್ದಂಗೆ ಹೊಳಪನ್ನು ಕಳ್ಕೊಳ್ಳುತ್ತೆ ಅಥವಾ ಹಳೆಯದರ ಥರ ಕಾಣುತ್ತೆ. ಕೆಲವೊಂದು ಸರಿ ಏನು ಅಂತಂದರೆ ಕರೆಕ್ಟಾಗಿ ನಮಗೆ ಆ ಜಿಡ್ಡಿನ ಅಂಶಗಳನ್ನೆಲ್ಲ ನಾರ್ಮಲಾಗಿ ನಾವು ಬ್ರಷ್ ಮಾಡಿ ತಿಕ್ಕೋದ್ರಿಂದ ಅದನ್ನ ಕ್ಲೀನ್ ಮಾಡೋದಕ್ಕೆ ಆಗಲ್ಲ. ಸೊ ಈ ಥರ ಇರುವಾಗ ಎಷ್ಟೇ ಹಳೆದಾಗಿರುವಂಥ ಪಾತ್ರೆಗಳನ್ನು ಮತ್ತೆ ಹೊಸತರ ಥರ ಮಾಡೋದು ಹೇಗೆ? ತುಂಬಾ ಸಿಂಪಲ್. ನಮಗೆ ಸೋಪ್ ಕೂಡ ಬೇಡ, ಬ್ರಷ್ ಕೂಡ ಕೂಡ ಬೇಡ. ಮತ್ತೇನು ಇದಕ್ಕಿಂತ ಜಾಸ್ತಿ ಖರ್ಚು ಕೂಡ ನಾವು ಮಾಡುವಂಥ ಅವಶ್ಯಕತೆ ಇಲ್ಲ. ನೋಡಿ, ಇದು ಹೊಸ ಪಾತ್ರೆ ನಮ್ಮ ಮನೆಯಲ್ಲಿರುವಂಥದ್ದು, ನನ್ನ ರೈಟ್ ಹ್ಯಾಂಡಲ್ಲಿ ಇದೆಯಲ್ವ ಅದು, ಇದು ಹಳೆದಾಗಿರುವಂಥದ್ದು. ಈ ಡಿಫ್ರೆನ್ಸ್ ಎಷ್ಟು ಗೊತ್ತಾಗುತ್ತೆ ನೋಡಿ. ಹೊಸ್ತು ತುಂಬ ಚೆನ್ನಾಗಿ ಹೊಳಿತಾ ಇರುತ್ತೆ. ಇನ್ನೊಂದು ಇದೆಯಲ್ಲ, ಅದು ತುಂಬ ಹಳೆ ಪಾತ್ರೆಗಳು, ಒಂದು ಐದಾರು ವರ್ಷ ಹಳೆಯ ಪಾತ್ರೆಗಳು. ನಾನೀಗ ಈ ಪಾತ್ರೆಗಳನ್ನು ಒಂಚೂರು ಸೋಪ್ ಹಾಕ್ಕೊಳ್ಳದೆ ಕ್ಲೀನ್ ಮಾಡಿ ಜಸ್ಟ್ ಒಂದು ಐದೇ ನಿಮಿಷದೊಳಗಡೆ ಕ್ಲೀನ್ ಮಾಡಿ ತೋರಿಸ್ತೇನೆ. ಇದಕ್ಕೆ ನಮಗೆ ಬೇಕಾಗಿರೋದು ತುಂಬಾ ಸಿಂಪಲ್ ಆಗಿರುವಂಥ ವಸ್ತುಗಳು. ಅದೇನು ಅಂತಂದರೆ ಒಂದು ಸೋಡಾ ಪುಡಿ ನಿಮ್ಮ ಅಡುಗೆ ಮನೆಯಲ್ಲಿ ಇದ್ದೇ ಇರುತ್ತೆ. ಒಂದು ಅಥವಾ ಪಾತ್ರೆ ಜಾಸ್ತಿ ಇದ್ದರೆ ಜಾಸ್ತಿ ನೀವು ಸೋಡಾ ಪುಡಿ ತಗೊಳ್ಳಿ, ಕಮ್ಮಿ ಇದ್ದರೆ ಕಮ್ಮಿ ಯೂಸ್ ಮಾಡ್ಬೋದು. ಒಂದೆರಡು ಸ್ಪೂನಷ್ಟು ಸೋಡಾ ಪುಡಿಯನ್ನು ಒಂದು ಪಾತ್ರೆಗೆ ಅಂದರೆ ಒಂದು ಬೌಲಿಗೆ ಹಾಕೊತಾ ಇದ್ದೇನೆ. ಈ ಸೋಡಾ ಪುಡಿ ಇದೆಯಲ್ವ, ತುಂಬಾ ಚೆನ್ನಾಗಿ ಕ್ಲೀನ್ ಮಾಡುತ್ತೆ, ಇದರಲ್ಲಿ ಅಂಥ ಅಂಶಗಳಿರುತ್ತೆ. ಹಾಗೆಯೇ ಇನ್ನೊಂದೇನು ಅಂತಂದರೆ ಉಪ್ಪು. ಉಪ್ಪು ಮತ್ತು ಸೋಡಾ ಪುಡಿಯ ಕಾಂಬಿನೇಷನ್ ಇದ್ದರೆ ಇದೆಯಲ್ವ, ಎಂಥ ಹಳೆಯ ಕೊಳಕಾಗಿರುವ ಪಾತ್ರೆ ಇರ್ಬೋದು, ಜಿಡ್ಡಿನ ಕಳೆಗಳನ್ನಿರ್ಬೋದು, ತುಂಬಾ ಸುಲಭವಾಗಿ ತಿಕ್ಕಿ ತೊಳಿಬೋದು ಮತ್ತು ಕ್ಲೀನ್ ಮಾಡ್ಬೋದು. ಇನ್ನೊಂದು ಏನು ಅಂತಂದರೆ ಈ ಲಿಂಬೆ, ಲಿಂಬೆ ಕೂಡ ಅಷ್ಟೇ ತುಂಬಾ ನಮಗೆ ಪಾತ್ರೆಗಳನ್ನು ಕ್ಲೀನ್ ಮಾಡೋದಕ್ಕೆ, ಟೈಲ್ಸ್ ಫ್ಲೋರನ್ನು ಕ್ಲೀನ್ ಮಾಡೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಲಿಂಬೆಯಲ್ಲಿ ಕೂಡ ಕ್ಲೀನಿಂಗ್ ಏಜೆಂಟ್ಸ್ ತುಂಬ ಇರುತ್ತೆ. ಆದ್ದರಿಂದ ಒಂದು ಅರ್ಧ ಲಿಂಬೆ ರಸನ ಈ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿದ್ದೀನಲ್ವ, ಅದಕ್ಕೆ ನಾನು ಹಿಂಡ್ಕೊಳ್ತಾ ಇದ್ದೇನೆ. ಇನ್ನೊಂದು ಏನು ಅಂತಂದರೆ ಯಾವುದೇ ಕಾರಣಕ್ಕೆ ಲಿಂಬೆ ಹಣ್ಣನ್ನು ನೀವು ಹಿಂಡ್ಕೊಂಡಿರ್ತೀರಲ್ವ, ಅದರ ಸಿಪ್ಪೆನ ಬಿಸಾಡಬೇಡಿ. ನಮಗೆ ಬ್ರಷ್ ಬದಲು ನಮಗೆ ಬೇಕಾಗಿರೋದು ಇದೆ ನಮಗೆ ತಿಕ್ಕೊಳ್ಳೋದಕ್ಕೆ.
ಅದಾದ ನಂತರ ಒಂದು ಸ್ವಲ್ಪ ನಾನು ಬಿಸಿ ನೀರನ್ನು ಹಾಕ್ಕೊತಾ ಇದ್ದೇನೆ. ಒಂಚೂರು ಬಿಸಿ ನೀರನ್ನು ಹಾಕ್ಕೊಂಡು ಇದನ್ನೊಂಚೂರು ಪೇಸ್ಟ್ ಥರ ಮಾಡಿ. ನೀವು ನೀರು ಹಾಕ್ತಾ ಇದ್ದಂಗೆ ಇದೆಯಲ್ವ, ಒಳ್ಳೆ ನೊರೆ ಬರಲಿಕ್ಕೆ ಶುರುವಾಗುತ್ತೆ. ಈ ಸೋಡಾ ಪುಡಿ ಮತ್ತು ಲಿಂಬೆ ರಸ ಮಿಕ್ಸ್ ಮಾಡಿದಾಗಲೇ ಒಳ್ಳೆ ನೊರೆ ಬರಲಿಕ್ಕೆ ಶುರುವಾಗುತ್ತೆ. ನಮಗೆ ಈಗ ಸೋಪಿನ ಅಂಶ ಒಂಚೂರು ಕೂಡ ಬೇಕಾಗಿರಲ್ಲ, ಇದಿಷ್ಟೇ ಸಾಕು. ಎಷ್ಟೇ ಜಿಡ್ಡಾಗಿರುವ ಕೊಳಕಾಗಿರುವ ಹಳೆಯ ಪಾತ್ರೆಗಳು ಕೂಡ ಮತ್ತೆ ಹೊಸತರ ಥರ ಆಗುತ್ತೆ. ಯಾವ ಅಂದರೆ ಸ್ಟೀಲ್ ಪಾತ್ರೆಯನ್ನು ತೊಳಿಬೋದು ನಾವು ತುಂಬಾ ಕ್ಲೀನಾಗಿದ್ರಲ್ಲಿ. ಇವಾಗ ಈ ಹಳೆ ಪಾತ್ರೆಗೆ ಈ ಸೋಡಾ ಪುಡಿಯ ಮಿಕ್ಸನ್ನು ನೋಡಿ, ಈ ಥರ ಲಿಂಬೆ ಸಿಪ್ಪೆ ಇರುತ್ತಲ್ವ, ಅದರ ಅದರಲ್ಲಿ ತೆಗೆದ್ಬಿಟ್ಟು ಹಚ್ಕೊಂಡು ಸ್ವಲ್ಪ ಉಜ್ಕೊಂಡು ತೊಳ್ಕೊಳ್ಳುವಂಥದ್ದು. ತುಂಬ ಜಿಡ್ಡಾಗಿದೆ, ತುಂಬ ಕೊಳೆ ಇದೆ ಪಾತ್ರೆಯಲ್ಲಿ ಅಥವಾ ತುಂಬ ಹಳೆತಾಗಿದೆ ಅಂತಂದರೆ ನೀವೊಂದು ಕೆಲಸ ಮಾಡ್ಬೋದು. ಆ ಪಾತ್ರೆಗಳಿಗೆ ಈ ಪೇಸ್ಟನ್ನು ಹಚ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಡಿ. ಅಂದರೆ ನೀವು ಈ ಆವಾಗಲೇ ಪೇಸ್ಟ್ ಮಾಡಿ ಆವಾಗಲೇ ತೊಳೆದ್ಕೊಳ್ಳೋಕೆ ಹೋಗಬೇಡಿ. ತುಂಬ ಜಿಡ್ಡಾಗಿದ್ದರೆ ನಾನು ಹೇಳೋದು, ಅಥವಾ ತುಂಬ ಹಳೆಯ ಪಾತ್ರೆಗಳಾದರೆ ಹೇಳೋದು. ಐದು ನಿಮಿಷ ಬಿಟ್ಟರೆ ಏನಾಗುತ್ತೆ, ಆ ಎಡೆ ಎಡೆಯಲ್ಲಿ ಸ ಕೆಲವು ಪಾತ್ರೆಯ ಎಡೆ ಎಡೆಯಲ್ಲಿ ಸೇರಿರುವಂಥ ಕೊಳೆ ಇರುತ್ತಲ್ವ, ಅದೆಲ್ಲ ಬಿಟ್ಟು ಹೋಗುತ್ತೆ. ಸೋಡಾ ಪುಡಿ, ಉಪ್ಪು ಮತ್ತು ಲಿಂಬೆಯ ಸೊಲ್ಯೂಷನ್ ಇದೆಯಲ್ವ, ಅದು ತುಂಬ ಸ್ಟ್ರಾಂಗ್ ಇರುತ್ತೆ. ಐದು ನಿಮಿಷ ಬಿಟ್ಟರೆ ಸಾಕು, ಎಂಥ ಕೊಳೆ ಜಿಡ್ಡಿನಂಶ ಕೂಡ ನಿಮಗೆ ನೋಡಿ ಇಲ್ಲಿ ಅಂಟ್ಕೊಂಡಿರುವಂಥದ್ದೆಲ್ಲ ಬಿಟ್ಟು ಹೋಗುತ್ತೆ. ಬಟ್ ನೀವು ಐದು ನಿಮಿಷ ಬಿಟ್ಬಿಡಬೇಕು. ಇಲ್ಲ ಸ್ವಲ್ಪ ಹಳೆತಾಗಿದೆ, ಸ್ವಲ್ಪನೇ ಕೊಳೆ ಇರೋದು, ಒಂದು ಸ್ವಲ್ಪ ನಿಮಗೆ ಒಳ್ಳೆಯ ಹೊಳಪು ಬರಬೇಕು ಅಂತಂದರೆ ನೀವು ಆವಾಗಲೇ ಸೊಲ್ಯೂಷನ್ ಮಾಡಿ ಆವಾಗಲೇ ನೀವು ತೊಳೆದ್ಕೋಬೋದು, ಏನೂ ತೊಂದರೆ ಇಲ್ಲ. ನೋಡಿ, ನಾನೇನು ಕಾಯೋದಕ್ಕೆ ಹೋಗ್ತಾ ಇಲ್ಲ. ನಾನೇನು ಮಾಡ್ತಾ ಇದ್ದೇನೆ, ಎಲ್ಲ ಪಾತ್ರೆಗಳಿಗೆ ಈ ಸೊಲ್ಯೂಷನನ್ನು ಹಚ್ಬಿಟ್ಟು ಒಂದು ಸ್ವಲ್ಪ ಉಜ್ಜಿಬಿಟ್ಟು ತೊಳ್ಕೊತಾ ಇದ್ದೇನೆ. ಎಡೆ ಎಡೆಯಲ್ಲಿ ಇರುವಂಥ ಕೊಳೆ ನಿಮಗೆ ಈ ಲಿಂಬೆ ಲಿಂಬೆ ಸಿಪ್ಪೆಯಲ್ಲಿ ಹೋಗಿಲ್ಲ ಅಂತಂದರೆ ನೀವು ಬೇಕಾದರೆ ಬ್ರಷನ್ನು ಯೂಸ್ ಮಾಡಿ. ತುಂಬ ಅಂದರೆ ಜಿಡ್ಡಿನಂಶ ಅಥವಾ ಕೊಳೆ ತುಂಬ ಅಂದರೆ ಅಂಟ್ಕೊಂಡಿದ್ರೆ ಪಾತ್ರೆಗೆ, ಆವಾಗ ಏನೋ ತುಂಬ ಹಳೆ ಕಲ್ ಕಲೆ ಆದರೂ ಹೋಗಲ್ಲ. ಈ ಬರೀ ಲಿಂಬೆ ಸಿಪ್ಪೆಯಲ್ಲಿ ಉಜ್ಜಿದ್ರೆ ನೀವು ಬ್ರಷನ್ನು ಯೂಸ್ ಮಾಡ್ಬೋದು, ಅಥವಾ ಸ್ಕಾಚ್ ಬ್ರೈಟ್ ಇರುತ್ತಲ್ವ ಅದನ್ನ ಯೂಸ್ ಮಾಡಿ ಕೂಡ. ಇದೇ ಸೊಲ್ಯೂಷನ್ ಇದೇ ಸಾಕು, ಸೋಪ್ ಏನು ಬೇಕಾಗಿಲ್ಲ. ಇದರಲ್ಲಿ ನೀವು ನೀಟಾಗಿ ತೊಳ್ಕೊಬೋದು. ನೋಡಿ, ನಿಮಗೆ ತೊಳಿತಾ ಇದ್ರೇ ಅದರಲ್ಲಿ ಬರ್ತಾ ಇರೋ ಹೊಳಪು ಗೊತ್ತಾಗುತ್ತೆ. ನೋಡಿ, ಆವಾಗ ಎಷ್ಟು ಡಲ್ ಆಗಿತ್ತು, ಇವಾಗ ಹೇಗಿದೆ ಅಂತ. ಎಲ್ಲ ಪಾತ್ರೆಗಳನ್ನು ನೀಟಾಗಿ ಈ ಸೊಲ್ಯೂಷನ್ ಹಚ್ಬಿಟ್ಟು ಉಜ್ಜಿಬಿಟ್ಟು ಇಟ್ಟಿದ್ದೇನೆ. ಇನ್ನೇನಿಲ್ಲ, ನೀರನ್ನು ಹಾಕಿ ಕ್ಲೀನ್ ಮಾಡುವಂಥದ್ದು ಅಷ್ಟೇ. ಇವಾಗ ನೀರನ್ನು ಹಾಕಿಬಿಟ್ಟು ಕರೆಕ್ಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಗೊತ್ತಾಗ್ತಾ ಇದೆಯಲ್ವ ಎಷ್ಟು ಸೂಪರಾಗಿ ಹೊಳಿತಾ ಇದೆ ಅಂತ, ಹೊಸತ್ರ ಥರ ಹೊಳಿತಾ ಇದೆ. ಆವಾಗ ಎಷ್ಟು ಡಲ್ ಇತ್ತು ನೋಡಿ. ಅಂದರೆ ಇದು ಆಲ್ಮೋಸ್ಟ್ ಒಂದು ಹತ್ತು ವರ್ಷ ಹಳೆ ಪಾತ್ರೆ ಅಂತ ಹೇಳ್ಬೋದು. ಬರೀ ಈ ಸಿಂಪಲ್ ಟ್ರಿಕ್ಕನ್ನು ಯೂಸ್ ಮಾಡಿರೋದು ಈಗ ಹೇಗಾಗಿದೆ ನೋಡಿ. ಇಷ್ಟೇ ಎಲ್ಲ ಪಾತ್ರೆಗಳನ್ನು ಕ್ಲೀನಾಗಿ ತೊಳ್ಕೊಂಡಿಟ್ಟಿದ್ದೇನೆ. ನೀವು ಬೇಕಾದರೆ ವೀಡಿಯೋನ ಬ್ಯಾಕ್ವರ್ಡ್ ಮಾಡ್ಕೊಂಡು ನೋಡ್ಕೊಳ್ಳಿ. ಆ ಫಸ್ಟ್ ನಾನು ತೋರಿಸಿದಾಗ ಹೇಗಿತ್ತು, ಇವಾಗ ಯಾವ ಥರ ಶೈನ್ ಆಗ್ತಾ ಇದೆ ಅಂತ.
ಹೊಸತ್ರ ಥರ ಹೊಳಿತಾ ಇದೆ ಈ ಎಲ್ಲ ಪಾತ್ರೆಗಳು. ಇಷ್ಟೇ, ನಾನು ಸೋಪ್ ಹಾಕಿಲ್ಲ, ಬ್ರಷನ್ನು ಯೂಸ್ ಮಾಡಿಲ್ಲ. ಸೂಪರಾಗಿ ಈ ಪಾತ್ರೆಗಳನ್ನು ಯಾವ ಥರ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಇದೇನು ಅಂತಂದರೆ, ನಿಮಗೆ ಪಾತ್ರೆಗಳು ಸ್ವಲ್ಪ ಶೈನಿಂಗನ್ನು ಕಳ್ಕೊಂಡಿದೆ ಅಥವಾ ತುಂಬ ಕೊಳೆ ಇದೆ, ಅದನ್ನ ನಾರ್ಮಲ್ ಸೋಪಲ್ಲಿ ಕ್ಲೀನ್ ಮಾಡಿದರೆ ಆಗಲ್ಲ ಅನ್ನುವಂತಿದ್ರೆ ಈ ಥರ ನೀವು ಮಾಡ್ಕೋಬೋದು, ಮತ್ತೆ ಹೊಸತ್ರ ಥರ ಆಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಮಾತ್ರ ನೋಡೋದಲ್ಲ, ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.